ಏನಾಗಿದೆ ಈ ರಾಜ್ಯದಲ್ಲಿ? ಈಗ ನೋಡಿದರೆ ನಾವು ನೋಡ್ತಾ ಇದ್ದೇವೆ, ಮೊನ್ನೆಯಿಂದ ಟಿವಿಯನ್ನು ನೋಡುವಾಗ ನಮ್ದೆಲ್ಲ ರಕ್ತ ಎಲ್ಲ ಕುದೀತದೆ ನಮಗೆ. ಸೌಜನ್ಯ ಸತ್ತು 12 ವರ್ಷ ಆಯಿತು, ಇವರಿಗೆ ಪಶ್ಚಾತ್ತಾಪ ಆಗಲಿಲ್ಲ ಯಾರಿಗೂ, ಯಾರಿಗಾಗಲಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ನಾವು ಸಹಿಸುವುದಿಲ್ಲ. ಅಂಥವರು ಇವತ್ತು ಬರೇ ಒಂದು ಹೆಣ್ಣಿಗೋಸ್ಕರ, ಒಂದು ಹೆಣ್ಣಿಗೋಸ್ಕರ ಅವನ ಅಭಿಮಾನಿಯನ್ನೇ ಯಾವ ರೀತಿಯಲ್ಲಿ ಚಿತ್ರ ಹಿಂಸೆ ಕೊಟ್ಟು ಕೊಲ್ತಾರೆ ಅಂತ ಹೇಳಿದರೆ, ಆತ್ಮೀಯ ಹೋರಾಟ ಮಿತ್ರರೇ, ಕಳೆದ 12 ವರ್ಷದ ಹಿಂದೆ ಕುಮಾರಿ ಸೌಜನ್ಯಳ ಹತ್ಯೆಯಾಗಿತ್ತು. ಕಳೆದ 11 ವರ್ಷದಲ್ಲಿ ನಿರಂತರವಾದ ಹೋರಾಟವನ್ನು ಮಾಡಿ ಕಳೆದ ಒಂದು ವರ್ಷದಿಂದ ಒಂದು ದಿನ ಬಿಡದೆ ನಿತ್ಯ ಹೋರಾಟವನ್ನು ಮಾಡ್ತಾನೆ ಬರ್ತಾ ಇದ್ದೇವೆ ನಾವು. ಆದರೂ ನ್ಯಾಯ ಸಿಗಲಿಲ್ಲ. ಸಂತೋಷ್ ರಾವ್ ಅನ್ನುವಂಥ ಒಬ್ಬ ನಿರಪರಾಧಿ ಆರೋಪಿ ನಿರಪರಾಧಿಯಾಗಿ ಹೊರಗಡೆ ಬಂದ. ನಾಳೆ ಆದಿತ್ಯವಾರ ಜೂನ್ 16ನೇ ತಾರೀಕು ನಿರಪರಾಧಿ ಸಂತೋಷ್ ರಾವ್ ನಿರಪರಾಧಿಯಾಗಿಯೇ ಹೊರಗಡೆ ಬಂದಂಥ ದಿವಸ ನಾಳೆ. ಒಂದು ವರ್ಷ ಆಯಿತು. ನಿರಂತರವಾಗಿ ಕಳೆದ ಒಂದು ವರ್ಷದಿಂದ ನಾವು ಕೂಡ ಹೋರಾಟವನ್ನು ಮಾಡ್ತಾನೇ ಇದ್ದೇವೆ. ಆದರೂ ನ್ಯಾಯ ಮರೀಚಿಕೆಯಾಗಿಯೇ ಉಳಿದಿದೆ. ಅದಕ್ಕೋಸ್ಕರ ನಾಳೆಯ ದಿನ ಏನು ಸಂತೋಷ್ ರಾವ್ ಜೈಲಿಂದ ಬಿಡುಗಡೆ ಆಗಿ ಹೊರಗೆ ಬಂದಿದ್ದಾರೋ ಆ ದೃಷ್ಟಿಯಿಂದ ಆ ಸೌಜನ್ಯ ಅನ್ನುವಂಥ ಮಗುವಿನ ಏನು ಸಮಾಧಿ ಇದೆಯಾ ಅಲ್ಲಿ ನಾಳೆ ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಜಿಲ್ಲೆಯ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಒಂದು ಕಡೆಯಲ್ಲಿ ಆ ಮಗುವಿನ ಆತ್ಮಕ್ಕೆ ಶಾಂತಿ, ಮತ್ತೊಂದು ಕಡೆಯಲ್ಲಿ ಆ ಆತ್ಮಕ್ಕೆ ಶಕ್ತಿಯನ್ನು ತುಂಬಬೇಕು. ತನ್ಮೂಲಕ ನಾಳೆಯಿಂದ ಈ ಹೋರಾಟದ ಕಿಚ್ಚನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟವನ್ನು ಮಾಡುವುದಕ್ಕೋಸ್ಕರ ನಾವು ಒಂದು ಯೋಚನೆಯ ಭಾಗವಾಗಿ ಕೂಡ ನಾಳೆಯ ದಿನವನ್ನು ನಾವು ಉಪಯೋಗ ಮಾಡಿಕೊಳ್ತಾ ಇದ್ದೇವೆ. ಯಾಕಂತ ಹೇಳಿದರೆ ನಾವು ಖಂಡಿತವಾಗಲೂ ಆ ಧರ್ಮಪೀಠದಲ್ಲಿ, ಆ ನ್ಯಾಯಪೀಠದಲ್ಲಿ ಆದಂಥ ಏನು ಅತ್ಯಾಚಾರ ಕೊಲೆ ಪ್ರಕರಣ ಸೌಜನ್ಯಂದು, ಅದರ ಜೊತೆಯಲ್ಲಿ ಶತಮಾನಗಳಿಂದ ಆದಂಥ ಸಾವಿರಾರು ಹೆಣ್ಣು ಮಕ್ಕಳ, ಅಪ್ರಾಪ್ತ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು. ಏನು ಆ ಆನೆ ಮಾವುತ ನಾರಾಯಣ ಸಪಲ್ಯ ಮತ್ತು ಅವರ ತಂಗಿ ಯಮುನಾ ಅವರುಗಳ ಆತ್ಮಕ್ಕೆ ಶಾಂತಿ ಸಿಗಬೇಕು, ತನ್ಮೂಲಕ ಅವರಿಗೂ ಕೂಡ ನ್ಯಾಯ ಸಿಗಲೇಬೇಕು. ಅತ್ಯಾಚಾರಿಗಳು ನಮ್ಮ ಕಣ್ಣ ಮುಂದೆ ತಿರುಗುವುದನ್ನು ನಾವು ನೋಡ್ತಾ ಇದ್ದೇವೆ. ಏನು ವೇದವಲ್ಲಿ ಪ್ರಕರಣ ಇದೆ, ಅದರ ಅತ್ಯಾಚಾರಿಗಳು ಕೂಡ ನಮ್ಮ ಕಣ್ಣ ಮುಂದೆ ಇದ್ದಾರೆ. ಏನು ಪದ್ಮಾಲತಾ ಕೊಲೆ ಪ್ರಕರಣದ ಆರೋಪಿಗಳು ಯಾರಿದ್ದಾರ ಅವರು ಕೂಡ ನಮ್ಮ ಕಣ್ಣ ಮುಂದೆ ಇದ್ದಾರೆ. ಈ ಎಲ್ಲ ಪ್ರಕರಣದ ಸಾಕ್ಷಿಗಳನ್ನು ಕೂಡ ನಾಶ ಮಾಡಿ ಆಗಿದೆ, ಎಲ್ಲರನ್ನು ಹತ್ಯೆ ಮಾಡಿ ಆಗಿದೆ. ಹತ್ಯೆ ಮಾಡಿ ಮತ್ತೆ ಅದನ್ನು ಏನು ಆತ್ಮಹತ್ಯೆ ಅಂತ ಬಿಂಬಿಸಿ ಎಲ್ಲ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಧಿಕ್ಕಾರವಿರಲಿ ಅಂತ ಅನಿಸ್ತದೆ ನಮಗೆ. ಯಾಕಂತ ಹೇಳಿದರೆ ಇಷ್ಟು ಕೋಟ್ಯಾಂತರ ಜನರು ಇವತ್ತು ನ್ಯಾಯ ಬೇಕು ನ್ಯಾಯ ಬೇಕು ಅಂತ ಕೇಳಿದರೆ ನ್ಯಾಯ ಸಿಗುವುದಿಲ್ಲ ಅಂತ ಹೇಳಿದರೆ ಇಲ್ಲಿಯ ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗ, ಪತ್ರಿಕಾ ರಂಗಗಳು ಏನು ಮಾಡ್ತಾ ಇದ್ದಾವೆ? ನಾನು ಎಷ್ಟೋ ಸಲ ಹೇಳಿದ್ದೇನೆ, ಇಷ್ಟು ಹೋರಾಟ ಮಾಡಿದ್ರು ನ್ಯಾಯ ಸಿಗುವುದಿಲ್ಲ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅಂತ ಹೇಳಿದರೆ ನಾವೇನು ಪ್ರಜೆಗಳು ದಯಾಮರಣಕ್ಕೂ ಒಳಗಾಗಬೇಕಾ? ದಯಾಮರಣವನ್ನು ಕೇಳಬೇಕಾ ನಾವು? ಎಷ್ಟೋ ಸಲ ಕೇಳಿ ಆಗಿದೆ. ಧರ್ಮಸ್ಥಳದಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ ಈ ಅಪ್ರೂತ ಹೆಣ್ಣು ಮಕ್ಕಳ ಕೊಲೆ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಬಿಸಾಡ್ತಾರೆ. ಇವತ್ತು ನೋಡ್ತಾ ಇದ್ದೇವೆ ಏನಾಗಿದೆ ಈ ರಾಜ್ಯದಲ್ಲಿ, ಏನಾಗಿದೆ ಈ ರಾಜ್ಯದಲ್ಲಿ. ಈಗ ನೋಡಿದರೆ ನಾವು ನೋಡ್ತಾ ಇದ್ದೇವೆ, ಮೊನ್ನೆಯಿಂದ ಟಿವಿಯನ್ನು ನೋಡುವಾಗ ನಮ್ದೆಲ್ಲ ರಕ್ತ ಎಲ್ಲ ಕುದೀತದೆ ನಮಗೆ. ಸೌಜನ್ಯ ಸತ್ತು 12 ವರ್ಷ ಆಯಿತು, ಇವರಿಗೆ ಪಶ್ಚಾತ್ತಾಪ ಆಗಲಿಲ್ಲ, ಯಾರಿಗೂ ಯಾರಿಗಾಗಲಿಲ್ಲ. ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ತಾರೆ, ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ನಾವು ಸಹಿಸುವುದಿಲ್ಲ ಅಂಥವರು ಇವತ್ತು ಬರೇ ಒಂದು ಹೆಣ್ಣಿಗೋಸ್ಕರ, ಒಂದು ಹೆಣ್ಣಿಗೋಸ್ಕರ ಅವನ ಅಭಿಮಾನಿಯನ್ನೇ ಯಾವ ರೀತಿಯಲ್ಲಿ ಚಿತ್ರ ಹಿಂಸೆ ಕೊಟ್ಟು ಕೊಲ್ತಾರೆ ಅಂತ ಹೇಳಿದರೆ ಈ ದೇಶದ ಕಾನೂನು ಎಲ್ಲಿ ಹೋಗಿದೆ? ಈ ಕಾನೂನಿನ ಮೃದು ಧೋರಣೆ ಉಂಟಲ್ಲ, ಆ ಮೃದು ಧೋರಣೆಯಿಂದಾಗಿ ಇವತ್ತು ಅತ್ಯಾಚಾರಿಗಳು, ಕೊಲೆಗಡುಕರು ಜಾಸ್ತಿ ಆಗ್ತಾ ಇದ್ದಾರೆ. ಕಾನೂನಿನ ಹೆದರಿಕೆ ಇಲ್ಲ ಇವರಿಗೆಲ್ಲ, ಕಾನೂನಿನ ಹೆದರಿಕೆ ಇಲ್ಲ. ಹಣದ ಬಲ, ತೋಳ್ಬಲ, ರಾಜಕೀಯದ ಬಲ ಇದ್ರೆ ನಾವು ಏನನ್ನು ಸಾಧಿಸ್ತೇವೆ ಅನ್ನುವಂಥದ್ದನ್ನು ಇವತ್ತು ರಾಜಾರೋಷವಾಗಿ ನಮ್ಮ ಕಾರ್ಯಾಂಗಕ್ಕೆ, ನಮ್ಮ ಶಾಸಕಾಂಗಕ್ಕೆ, ಈ ದೇಶದ ಸಂವಿಧಾನಕ್ಕೆ ಡೈರೆಕ್ಟಾಗಿ ತೋರಿಸ್ತಿದ್ದಾರೆ. ನಮ್ಮ ಹತ್ರ ದುಡ್ಡಿದೆ ರೀ, ನಮ್ಮ ಹತ್ರ ತೋಳ್ಬಲ ಇದೆ, ನಮ್ಮ ಹತ್ರ ತಾಕತ್ತಿದೆ, ನಮ್ಮ ಹತ್ರ ರಾಜಕೀಯ ಇದೆ, ಏನು ಬೇಕಾದರೂ ಮಾಡ್ತೇವೆ ನಾವು. ಯಾವಾಗ ಸೌಜನ್ಯನಂಥ ಮಗುವನ್ನು ಕೊಂದು 12 ವರ್ಷದಿಂದ ನ್ಯಾಯ ಸಿಗುವುದಿಲ್ಲೋ, ಮೊನ್ನೆ ಮೊನ್ನೆಯಿಂದ ನಾವು ಎಲೆಕ್ಷನ್ನ ಮುಂಚೆಯಿಂದ ನೋಡ್ತಾ ಬರ್ತಾ ಇದ್ದೇವೆ, ಯಾವ ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನು ಚುಚ್ಚಿ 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 ಕೊಲೆ ಮಾಡ್ತಾರೆ.
ಯಾವ ರೀತಿಯಲ್ಲಿ ಅಭಿಮಾನಿಗಳನ್ನು ಕೊಂದು ಬಿಸಾಡ್ತಾರೆ ಸ್ವಾರ್ಥಕ್ಕೋಸ್ಕರ, ಹೆಣ್ಣಿಗೋಸ್ಕರ. ಹಾಗಾದರೆ ಈ ಮಣ್ಣು ಏನು? ಈ ಮಣ್ಣಿಗೆ ಬೆಲೆ ಇಲ್ವಾ? ಭಾರತಾಂಬೆಗೆ ಬೆಲೆ ಇಲ್ವಾ? ಇದಕ್ಕೋಸ್ಕರ ನಾವು ನಾಳಿನ ದಿವಸ ಮಾಡುವಂತಹ ಭಜನಾ ಕಾರ್ಯಕ್ರಮ ದೈವಿಕ ಶಕ್ತಿ ಕೂಡ ಸೌಜನ್ಯಳಿಗೆ ಸಿಗಬೇಕು. ತನ್ಮೂಲಕ ಮುಂದಿನ ದಿನಗಳಲ್ಲಿ ಹೋರಾಟದ ಕಿಚ್ಚು ಯಾವ ರೀತಿ ಆಗ್ತದೆ ಅಂತೇಳಿ ನಮಗೆ ಗೊತ್ತಿಲ್ಲ. ಏನು ಈ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಅವರ ಸ್ವಾರ್ಥಕ್ಕೋಸ್ಕರ ಕಣ್ಣು ಮುಚ್ಚಿಕೊಳ್ತಿದ್ದಾರೆ, ಕಿವುಡರಾಗಿದ್ದಾರೆ, ಕುರುಡರಾಗಿದ್ದಾರೆ. ಎಲ್ಲ ಒಂದು ವ್ಯಕ್ತಿಗೋಸ್ಕರ, ಅವನ ಹಣದ ಬಲಕ್ಕೋಸ್ಕರ ತಲೆ ತಗ್ಗಿಸಿ ನಾಚಿಕೆ ಪಡುವಂಥ ಕೆಲಸವನ್ನು ಮಾಡ್ತಿದ್ರಲ್ಲ ನೀವು ರಾಜಕೀಯದವರು. ಇನ್ನೂ ನಿಮಗೆ ಕಾಣಿಸೋದಿಲ್ಲೋ ನ್ಯಾಯ ಕೊಡಬೇಕು ಅಂತ ಹೇಳಿ ಆ ಹೆಣ್ಣು ಮಗುವಿಗೆ? ಆ ಹೆಣ್ಣು ಮಗುವಿಗೆ ಕೊಡಬೇಕು, ಆ ಡಬಲ್ ಮರ್ಡರ್ಗೆ ಕೊಡಬೇಕು, ಅಲ್ಲಿ ಸತ್ತಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ಕೊಡಬೇಕು ನೀವು. ಅದರ ಜೊತೆ ಜೊತೆಯಲ್ಲಿ ಏನು ಈ ರಾಜ್ಯದಲ್ಲಿ ಬಡ್ಡಿ ದಂಧೆಯಲ್ಲಿ ಇದೇ ದೇವಸ್ಥಾನದ ದುಡ್ಡಿನಿಂದ, ಹಿಂದೂ ದೇವಸ್ಥಾನದ ದುಡ್ಡು, ಆ ಬಡ್ಡಿ ವ್ಯವಹಾರ ಎಲ್ಲವನ್ನೂ ನಿಲ್ಲಿಸಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಭಜನೆಯನ್ನು ಮಾಡ್ತೇವೆ. ಅದರ ಜೊತೆಯಲ್ಲಿ ಎಲ್ಲರೂ, ನಾನು ಹೇಳೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಒಂದು ದೈವಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಇನ್ನಷ್ಟು ಸೌಜನ್ಯಳ ಹೋರಾಟಕ್ಕೆ ಶಕ್ತಿಯನ್ನು ತುಂಬಬೇಕು. ನಮ್ಮೆಲ್ಲರ ಸಹಕಾರದಿಂದ ನಾಳಿನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.